ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ನಡೆಯಲಿರುವ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಎಡಪದವು ತಂತ್ರಿಗಳಿಂದ ಅನುಜ್ಞಾ ಕಲಶ ಹಾಗೂ ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಲಾಯಿತು.
ದೀರ್ಘಮಾಯುಃ ಉಚ್ಚಾದಿದಕ್ಷಿಣಾವಂತೋ ಸೂರ್ಯೇ ಸದಾದತೆ ಸೂರ್ಯೇಣ ಹಿರಣ್ಯದಾಂ ದತ್ತಂ ವಾಚಂದೇವ ಸೋದಾಸೋದಾಯೋಃ ಆಪವಂತು.
ನಂತರ ಗ್ರಾಮದ ಮನೆಗಳಿಂದ Adike Sangrahisi Panchalingeshwara ದೇವಸ್ಥಾನಕ್ಕೆ ಗ್ರಾಮಸ್ಥರು ಭಕ್ತಿಪೂರ್ವಕವಾಗಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಸಮಿತಿ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಆಡಳಿತ ಮುಕ್ತೇಸರರು, ಸಹ ಮುಕ್ತೇಸರರು, ಭಕ್ತರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ Belthangady ತಾಲೂಕು ತಾಲೂಕಿನ ಉರುವಾಲು ಗ್ರಾಮದ ಕೊರಿಂಜ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕಲಶದ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತೆರಡರವರೆಗೆ ಬ್ರಹ್ಮಕಲಶೋತ್ಸವ ನಡೆದಿಕೊಂಡು, ಈ ಸಂದರ್ಭದಲ್ಲಿ ಇಂದಿನ ದಿನ ದೇವರಿಗೆ ಅನು ಎಡಪದ ತಂತ್ರಿಗಳು ಬಂದು ದೇವ ದೇವಸ್ಥಾನದಲ್ಲಿ ಅನುಷ್ ಅನು ಅನುಜ್ಞಾ ಕಲಶವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಬೆಳಗ್ಗೆ ಊರಿನವರೆಲ್ಲ ಸೇರಿ ಬಹಳ ಒಂದು ವಿಜೃಂಭಣೆಯಿಂದ ನಡೆಯಿತು. ಅದೇ ಪ್ರಕಾರ ದೇವರ ದೇವರನ್ನು ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಿ ಮುಂದೆ ಬಾಲ ಬ್ರಹ್ಮಕಲಶದವರೆಗೆ ಬಾಲಯದಲ್ಲಿ ಪ್ರತಿಷ್ಠೆ ಮುಂದೆ ಬ್ರಹ್ಮಕಲಶದವರೆಗೆ ಬಾಲಾಲಯದಲ್ಲಿ ದೇವರಿಗೆ ಮಹಾಪೂಜೆ ಸಲ್ಲುತ್ತದೆ. ಆನಂತರ ಬ್ರಹ್ಮಕಲಶದ ದಿನ ದೇವರನ್ನು ಪುನಃ ಪ್ರತ ಪುನಃ ಪ್ರತಿಷ್ಠೆ ಮಾಡಿ ಬ್ರಹ್ಮಕಲಶ ಪ್ರತಿಷ್ಠಾ ಮಹೋತ್ಸವ ಎಲ್ಲ. ಈ ರೀತಿ ದೇವಸ್ಥಾನದ ಗರ್ಭಗುಡಿಯ ಶಿಖರವನ್ನು ಕೂಡ ಮತ್ತು ತೀರ್ಥ ಮಂಟಪದ ಶಿಖರವನ್ನು ಕೂಡ ಇವತ್ತು ತೆಗೆದು ಅನುಜ್ಞಾ ಕಲಶದ ಪ್ರಯುಕ್ತ ತೆಗೆದು ಪುನಃ ಬ್ರಹ್ಮಕಲಶದ ಸಮಯದಲ್ಲಿ ಎರಡು ಶಿಖರಗಳನ್ನು ಪ್ರತಿಷ್ಠೆ ಮಾಡಲಿಕ್ಕೆ ಇದೆ.
ಪಾದಚರಣೆಗಳಿಗೆ ವಂದಿಸುತ್ತಾ ಬ್ರಹ್ಮಕಲಶೋತ್ಸವಕ್ಕೆ ಪೂರ್ವಭಾವಾಗಿ ಆಗಿ ಇವತ್ತು ಅಡಿಕೆ ಸಮರ್ಪಣೆ ಒಂದು ಕಾರ್ಯಕ್ರಮವನ್ನು ಭಗವದ್ಭಕ್ತರ ಒಂದು ಯೋಚನೆಯಂತೆ ಈ ದಿವಸ ಹಮ್ಮಿಕೊಂಡಿದ್ದೇವೆ. ಬಹುಶಃ ಉರುವಾಲ್ ಗ್ರಾಮದ ಮೂರು ಬೂತಿನಿಂದ ಬಹಳಷ್ಟು ಭಗವದ್ಭಕ್ತರು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಲಿಕ್ಕೆ ಸಹಕಾರ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಉಂಟು. ಒಂದು ರೀತಿಯಲ್ಲಿ ನಾವು ಯೋಚನೆ ಮಾಡಿದರೆ ಪಂಚಲಿಂಗೇಶ್ವರ ದೇವರ ಮೇಲಿನ ಭಗವದ್ ಭಕ್ತಿಯಿಂದ ನಮ್ಮ ಆಡಳಿತ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಬ್ರಹ್ಮಕಲಶ ಸಮಿತಿಯ ಮೇಲೆ ಒಂದು ವಿಶ್ವಾಸ ಇರಿಸಿ ನಾವು ಏನು ಹೇಳಿದರೂ ಸಹ ಆ ಕ್ಷೇತ್ರದಲ್ಲಿ ಆಗುವಂತಹ ಜೀರ್ಣೋದ್ಧಾರದ ಕೆಲಸಕ್ಕೆ ಪೂರ್ವಕವಾಗಿ ಇವತ್ತು ಒಂದು ರೀತಿಯಲ್ಲಿ ಇದು ಆರ್ಥಿಕ ಸಂಗ್ರಹದ ಮೂಲ ಅಂತ ಹೇಳಲಿಕ್ಕೂ ನಾವು ಹೆಮ್ಮೆ ಆಗ್ತಾ ಉಂಟು. ಪೂ ವಿಶೇಷವಾಗಿ ನಾವು ಉರುವಾಲು ವಿಭಾಗ, ಉರುವಾಲು ಗ್ರಾಮ ಇರ್ಬೋದು, ಬೇರೆ ಬೇರೆ ಗ್ರಾಮಗಳಿರ್ಬೋದು, ಕೃಷಿ ಪ್ರಧಾನವಂತ ಒಂದು ಆರ್ಥಿಕ ಮೂಲ, ಆರ್ಥಿಕ ಮೂಲವನ್ನು ಭಗವಂತನಿಗೆ ಸಮರ್ಪಣೆ ಮಾಡುವ ಮೂಲಕ ಇವತ್ತು ಭಗವದ್ಭಕ್ತರು ಬೇರೆ ಬೇರೆ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಇವತ್ತು ಆರ್ಥಿಕ ಇರ್ಬೋದು ಅಥವಾ ತನು ಮನ ಧನದ ಬೇರೆ ಬೇರೆ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇವತ್ತು ವಾಣಿಜ್ಯ ಬೆಲೆ ಬೆಳೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ, ಅಡಿಕೆ. ಇವತ್ತು ಎಲ್ಲ ಮೂರು ವಾರ್ಡಿಂದ ನಮಗೆ ಭಗವದ್ ಭಕ್ತರು ಬೇರೆ ಬೇರೆ ಇರ್ಬೋದು. ಇವತ್ತು ಹೊರೆ ಕಾಣಿಕೆಯ ಸಂಚಾಲಕರಾದಂಥ ಪ್ರಥಮ ವಾರ್ಡಿಂದ ಹೊರೆ ಕಾಣಿಕೆಯ ಸಂಚಾಲಕರಾದಂಥ ಪ್ರವೀಣ್ ಶೆಟ್ಟಿ ಅಥವಾ ಅದಕ್ಕೆ ಪೂರಕವಾಗಿ ರೋಹಿತ್, ಅಲ್ಲಿ ಯುವ ಶಕ್ತಿಗಳೆಲ್ಲ ಒಟ್ಟಿಗೆ ಸೇರಿ ಆ ವಿಭಾಗದಿಂದ ಯಾವ ಮನೆಯಲ್ಲಿ ಇವತ್ತು ಅಡಿಕೆಯನ್ನು ತೆಗಿಲಿಕ್ಕೆ ವ್ಯವಸ್ಥೆ ಇರಲಿಲ್ಲ, ಆ ಮನೆಗೆ ಸ್ವಯಂ ಸೇವಕರಾಗಿ ಹೋಗಿ ಅಲ್ಲಿಂದ ಆ ಅಡಿಕೆ ತೆಗೆಯುವ ಒಂದು ವ್ಯವಸ್ಥೆಗೆ ಸಹ ಪೂರಕವಾಗಿ ಅಲ್ಲಿಂದಲೂ ಪಿಕಪ್ನಲ್ಲಿ ತಂದು ಈ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಇವತ್ತು ಕಾರಿಂಜ ಬೈತಾರ್ ಈ ವಿಭಾಗಕ್ಕೆ ಸಹ ಇವತ್ತು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ ಅಂತ ವಿಜಯ್ ಕುಮಾರ್ ಇರ್ಬೋದು ಅಥವಾ ಇನ್ನಿತರ ಹಲವಾರು ಭಗವದ್ ಭಕ್ತರು, ಯುವಕರು, ಅದರ ಜೊತೆಯಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಜೀ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ದಾಸಪ್ಪ ಗೌಡ್ರು ಇರ್ಬೋದು, ಅವರ ನೇತೃತ್ವದಲ್ಲಿ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ಈ ಕ್ಷೇತ್ರಕ್ಕೆ ಅಲ್ಲಿಂದಲೂ ಕೆಲವರು ವಾಹನದಿಂದ ಅಡಿಕೆಯನ್ನು ತಂದಿದ್ದಾರೆ. ಅದರ ಜೊತೆಯಲ್ಲಿ ಈ ಪರಿಸರದಲ್ಲಿರುವಂಥ ಎಲ್ಲ ಭಗವದ್ ಭಕ್ತರು ಅವರು ಸಹ ತಮ್ಮ ಸ್ವಂತ ಸ್ವಂತ ವಾಹನದಲ್ಲಿ ಇಲ್ಲಿಗೆ ಅಡಿಕೆಯನ್ನು ಸಮರ್ಪಿಸಿದ್ದಾರೆ. ಅದರ ಜೊತೆಯಲ್ಲಿ ನೆರೆಯ ಗ್ರಾಮ ಕಣಿಯೂರು ಇರ್ಬೋದು, ಮೊಗ್ರು ಇರ್ಬೋದು, ಎಲ್ಲ ಇಳಂತಿಲ ಇರ್ಬೋದು, ಎಲ್ಲ ಭಗವದ್ ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಈ ಕ್ಷೇತ್ರದ ಮೇಲಿನ ಪಂಚಲಿಂಗೇಶ್ವರ ದೇವರ ಮೇಲಿನ ಭಗ್ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಸ್ಫೂರ್ತಿಯುತವಾಗಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರ ಮಾಡಿದ್ದಾರೆ. ಬಹುಶಃ ನಾನು ಎಲ್ಲ ಭಗವದ್ ಭಕ್ತರಲ್ಲಿ ವಿನಮ್ರ ಪ್ರಾರ್ಥನೆ ಮಾಡೋದು ಇಷ್ಟೇ. ಮುಂದಿನ ಇವತ್ತಿಂದ ಇಪ್ಪತ್ತ ಬರುವ ತಿಂಗಳು ಹದಿನೈದಕ್ಕೆ ಆರಂಭ ಆಗುವಂಥ ಕಾರ್ಯಕ್ರಮ ಬಹುಶಃ ಒಂದು ತಿಂಗಳ ಒಳಗೆ ಹಲವಾರು ಜೀರ್ಣೋದ್ಧಾರದ ಕೆಲಸದ ಒಟ್ಟಿಗೆ ಬ್ರಹ್ಮಕಲಶೋತ್ಸವ ಆಗ್ಲಿಕ್ಕುಂಟು. ಜೀರ್ಣೋದ್ಧಾರಕ್ಕೆ ಅನೇಕ ರೀತಿಯ ಆರ್ಥಿಕ ಮೂಲ ನಮಗೆ ಅಗತ್ಯ ಉಂಟು. ಅದರಿಂದ ಭಗವದ್ಭಕ್ತರು ಎಲ್ಲ ವೀಕ್ಷಣೆ ಮಾಡಿ ಇಲ್ಲಿ ಆಗುವಂಥ ಪ್ರತಿಯೊಂದು ಜೀರ್ಣೋದ್ಧಾರದ ಕೆಲಸವು ಕೇವಲ ಬ್ರಹ್ಮಕಲಶೋತ್ಸವದ ಉದ್ದ ಉದ್ದೇಶ ಮಾತ್ರ ಅಲ್ಲ, ಮುಂದಕ್ಕೆ ಈ ಕ್ಷೇತ್ರಕ್ಕೆ ಆರ್ಥಿಕ ಮೂಲವನ್ನು ಹುಡುಕುವ ಅಥವಾ ಆರ್ಥಿಕ ಮೂಲವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಕಾಯ ವಾಚ ಈ ಕಾರ್ಯಕ್ರಮವನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ಜೀರ್ಣೋದ್ಧಾರವು ಮುಂದಿನ ಆದಾಯದ ಮೂಲವು ಹೌದು ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಉಂಟು. ಬಹುಶಃ ಇನ್ನು ಮಗದೊಮ್ಮೆ ಬ್ರಹ್ಮಕಲಶೋತ್ಸವ ಹನ್ನೆರಡು ವರ್ಷಕ್ಕೆ ನಂತರ ಆ ನಿಟ್ಟಿನಲ್ಲಿ ಕ್ಷೇ ದೇವಾಲಯದ ಒಳಗೆ ನಾವು ಇವತ್ತು ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡು ಅಥವಾ ಜೀರ್ಣ ಆದಂಥ ಕೆಲಸಗಳನ್ನು ಸಮರ್ಪಕವಾಗಿ ವ್ಯವಸ್ಥೆ ಮಾಡಿಕೊಂಡು ಮುಂದಕ್ಕೆ ಯಾವುದೇ ಇವತ್ತು ಮಾಡಿನ ಕೆಲಸ ಇರ್ಬೋದು ಅಥವಾ ಒಳಗಿನ ಗರ್ಭಗುಡಿಯಲ್ಲಿರುವಂಥ ಕೆಲವು ನ್ಯೂನ್ಯತೆ ಇರ್ಬೋದು, ಆ ವ್ಯವಸ್ಥೆಗೆ ಬೇಕಾಗಿ ಇವತ್ತು ದೇವರನ್ನು ಅನುಜ್ಞಾ ಕಲಶ ಮಾಡಿ ಮೂಲಾಲಯದಿಂದ ಬಾಲಾಲಯಕ್ಕೆ ನಾವು ಇಟ್ಟು ಅವರ ಆರಾಧನೆ ಮಾಡಿದ್ದೇವೆ. ಈಗಾಗಲೇ ತಂತ್ರಿ ವರ್ಗದವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿ ಆ ಧಾರ್ಮಿಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ದಾರೆ. ಅದರ ಜೊತೆಯಲ್ಲಿ ಇನ್ನು ಇವತ್ತಿನಲ್ಲಿ ಮಾಡುವನ್ನ ಹಂಚು ತೆಗೆಯುವಂಥ ಕೆಲಸ ಅಥವಾ ಬೇರೆ ಬೇರೆ ಒಳಗಿನ ಒಳಾಂಗಣದ ಕಲ್ಲು ಹಾಸುವಂಥ ಕೆಲಸಕ್ಕೆ ಪೂರ್ಣ ಪ್ರಮಾಣದ ಒಂದು ಚಾಲನೆ ದೊರಕಲಿಕ್ಕಿದೆ. ಅದರ ಜೊತೆಯಲ್ಲಿ ಭಗವದ್ ಭಕ್ತರು ಈ ಕಾರ್ಯಕ್ರಮಕ್ಕೆ ಹಣಕಾಸಿನ ಒಂದು ಸಹಕಾರವನ್ನು ನೀಡಲಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಉಂಟು. ನಾವು ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಸಹ ಆರ್ಥಿಕ ಅಡಚಣೆ ಇರುವ ಸಂದರ್ಭದಲ್ಲಿ ನಾವು ಭಗವಂತನಲ್ಲಿ ವಿನಂತಿ ಮಾಡಿದ ಅಥವಾ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಅಕೌಂಟಲ್ಲಿ ಝೀರೋ ಬ್ಯಾಲೆನ್ಸ್ ಆದ ಕೂಡಲೇ ಭಗವಂತ ಎಲ್ಲಿಂದಲೋ ಭಗವದ್ ಭಕ್ತರನ್ನು ಇಲ್ಲಿಗೆ ಕರೆಸಿಕೊಂಡು ನಮಗೆ ಯಾವುದೇ ದಿನದಲ್ಲಿ ಸಹ ಆರ್ಥಿಕ ಹೊರೆ ಅಡಚಣೆ ಆಗಿ ಕೆಲ ಕಾಮಗಾರಿಗಳು ನಿಲ್ಲಿಲ್ಲ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಇದು ನಾನು ಮತ್ತೊಬ್ಬರು ಭಗವತ್ ಭಕ್ತರು ಮಾಡಿದ್ದಾರೆ ಅಂತೆಲ್ಲ, ಭಗವಂತನ ಅನುಗ್ರಹದ ಜೊತೆಯಲ್ಲಿ ನಮಗೆ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗಿದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಉಂಟು. ಜೊತೆಯಲ್ಲಿ ನಾಳ್ದು ಇಪ್ ಹದಿನೈದರಿಂದ ಇಪ್ಪತ್ತೆರಡನೇ ತಾರೀಕಿನ ತನಕ ಆಗುವಂಥ ಎಲ್ಲ ಬ್ರಹ್ಮಕಲಶೋತ್ಸವದಲ್ಲಿ ಗ್ರಾಮದವರು ಅಥವಾ ಇನ್ನಿತರ ನೆರೆಯ ಗ್ರಾಮದವರು, ಭಗವದ್ ಭಕ್ತರು, ಎಲ್ಲ ಸಮಾಜದ ಎಲ್ಲ ಭಗವದ್ ಭಕ್ತರು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಎಲ್ಲ ಪೂರ್ಣ ಪ್ರಮಾಣದ ಯಶಸ್ವಿಗೆ ಸಹಕಾರ ಮಾಡಬೇಕಂತ ಹೇಳುವ ವಿನಮ್ರ ಪ್ರಾರ್ಥನೆಯೊಟ್ಟಿಗೆ ವಿಶೇಷವಾಗಿ ಊರಿನ ಗ್ರಾಮದ ಭಗವದ್ ಭಕ್ತರು ಒಂದು ಸೂಚನೆ. ಬೆಳಿಗ್ಗೆ ತಾನೇ ತಂತ್ರಿ ವರ್ಗದವರು ತಂತ್ರಿಯವರು ನಮಗೆ ಈಗಾಗಲೇ ವಿನಂತಿ ಮಾಡಿದ್ದಾರೆ. ದೇವರನ್ನು ಒಂದಷ್ಟು ಸುತ್ತಾಡಿಕೊಂಡಿದ್ದವರು ಮೂಲಾಲಯದಿಂದ ಬಾಲಾಲಯ ಇಡುವಂಥ ವಿಚಾರ ಅಂತ ಹೇಳಿದ್ರೆ ದೇವರನ್ನು ಒಂದು ರೀತಿಯಲ್ಲಿ ಕಟ್ಟಿ ಹಾಕಿದಂಥ ವ್ಯವಸ್ಥೆ. ಭಗವದ್ ಭಕ್ತರು ಆದಷ್ಟು ಒಂದು ಮುತುವರ್ಜಿಯಲ್ಲಿ ಈ ಕ್ಷೇತ್ರದ ಜೀರ್ಣೋದ್ಧಾರ ಜೊತೆಗೆ ಬ್ರಹ್ಮಕಲಶೋತ್ಸವದ ಈಗಾಗಲೇ ದಿನ ನಿಗದಿಯಾಗಿದೆ. ಎಲ್ಲರೂ ಉತ್ಸುಕರಾಗಿ ಈ ನಿಟ್ಟಿನಲ್ಲೇ ಕೆಲಸ ಮಾಡಬೇಕು. ಅದು ಬಿಟ್ಟು ಮೋಜು ಮಸ್ತಿ ಮಾಡದೆ ದೇವರ ದೇವರನ್ನು ಬಂಧನದಲ್ಲಿ ಒಂದು ರೀತಿಯಲ್ಲಿ ಇಳಿಸಿದಾಗೆ ಈಗಾಗಲೇ ಬಾಲಾಲಯದಲ್ಲಿ ನಾವು ಇಟ್ಟು ಪ್ರಾರ್ಥನೆ ಪೂಜೆ ಮಾಡಿದ್ದೇವೆ. ಬಹುಶಃ ಎಲ್ಲ ಭಗವದ್ ಭಕ್ತರು ಸಂಕಲ್ಪ ಮಾಡಬೇಕು. ಈ ದಿನದಿಂದ ನಾವು ಎಲ್ಲ ಏನಾದರೂ ಒಂದು ತ್ಯಾ ಇದು ತ್ಯಾಗ ಮಾಡಿ ಬ್ರಹ್ಮಕಲಶೋತ್ಸವದ ಯಶಸ್ವಿಗೆ ಸಂಕಲ್ಪ ಮಾಡಿ ಕಾರ್ಯಕ್ರಮದ ಯಶಸ್ವಿಗೆ ಕಾಯ ವಾಚ ಮನಸ ಎಲ್ಲ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಉತ್ಸುಕರಾಗಬೇಕು ಅಂತ ಹೇಳಿ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಬಹುಶಃ ನಾನು ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡುವುದು, ಎಲ್ಲರೂ ಕ್ಷೇತ್ರದಾಗೆ ಮುಖ ಮಾಡಿ ಕ್ಷೇತ್ರದ ಯಶಸ್ಸಿಗೆ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಬೇಕಂತ ಹೇಳಿ ವಿನಮ್ರ ಪ್ರಾರ್ಥನೆ ಮಾಡಿ ಎಲ್ಲ ಕಾರ್ಯಕ್ರಮದಲ್ಲಿ ನಿಮ್ಮ ತನು ಮನ ಧನದ ಪ್ರೋತ್ಸಾಹ ಬೇಕಂತ ಹೇಳಿ ಹೇಳುವ ಮುಖಾಂತರ ನಿಮ್ಮ ಎಲ್ಲರಿಗೂ ವಂದಿಸ್ತಾ ಇದ್ದೇನೆ.
ಊರ್ದ ಪಂಚಲಿಂಗೇಶ್ವರ ದೇವರನ್ನ ಬ್ರಹ್ಮಕಲಶೋತ್ಸವದ ಅಂಗವಾದ ಅಡಿಕೆ ಸಮರ್ಪಣೆ ಪನ್ಪುನ ಒಂಜಿ ಕಾರ್ಯಕ್ರಮನ ಆಡಳಿತ ಸಮಿತಿ ದೀವೊಂದಿತ್ತನೆ. ಅಂಚಾದ ಈ ಕಾರ್ಯಕ್ರಮಟ್ಟು ನಮ್ಮ ಊರದ ಪರವೂರದ ಮಾತಾ ಕೃಷಿಕೆರ್ಲ ಭಕ್ತಾದಿಲ್ಲ ತಮ್ಮ ಇಲ್ಲಲ್ಲಿ ಬೊಲೆಯಿಂಚಿತ್ತಿನ ಕೃಷಿ ಬತ್ತಿಂಚಿತ್ತಿನ ಆ ಅಡಿಕೆನೆ ಧನ್ಯತಾಪೂರ್ವಕವಾದ ಶ್ರೀ ಕ್ಷೇತ್ರಕ್ಕೆ ಸಮರ್ಪಣೆ ಮಲ್ತದೇರು. ಅಂಚಾದ ಏರು ಈ ಕ್ಷೇತ್ರದ ಅಭಿಮಾನದೀದು ಈ ಕ್ಷೇತ್ರಡು ಆಪಿಂಚಿತ್ತಿನ ಈ ಅವಿರತ ಶ್ರಮಕ್ಕೆ ಅನೇಕ ಜನಕ್ಕಲೆ ನೆಕ್ ಕಾರಣೀಕರ್ತರಾತೇರು. ಅಂಚಾದ ಈ ಕ್ಷೇತ್ರಡು ಮಾತೆರ್ಲ ಭಕ್ತಿ ದೀದು ತಮ್ಮ ಇಲ್ಲಡ ಬೊಲೆಯಿಂಚಿತ್ತಿನ ಕೃಷಿ ಕ್ಷೇತ್ರಡು ಬೊಲೆಯಿಂಚಿತ್ತಿನ ಅಡಿಕೆನ ಸಮರ್ಪಣೆ ಮಂತನಕ್ಲಿಗೆ ನೂದೆತ್ತಾಡೆ ಸಹಸ್ರವಾದ ಶ್ರೀ ಮಹಾ ಪಂಚಲಿಂಗೇಶ್ವರ ದೇವರು ಅಕ್ಲೆಗೆ ವರರೂಪಡು ಕರುಣಿಸಾವಡು ಒಂದು ಪಂಡದು ಎಂಕ್ಲು ಗ್ರಾಮ ಸಮಸ್ತರು ಶ್ರೀದೇವರ ಅನುಗ್ರಹ ತಿಕ್ಕಡು ಒಂದು ಪಂಡದು ಶ್ರೀದೇವರ ನಟ್ಟೊಂದು ಗ್ರಾಮ ಸಮಸ್ತೆರ ಗೆಡ್ಡಾವಡು ಒಂದು ಪಿರರ ಆ ದೇವರನ ಅನುಗ್ರಹ ನಟ್ಟೊಂದು ಎಲ್ಲಂಜಿ ಆಪಿಂಚಿತ್ತಿನ ಆ ಬ್ರಹ್ಮಕಲಶೋತ್ಸವ ಸಂದರ್ಭಡು ತನು ಮನ ಧನಟ್ಟು ಊರ ಪರ ಊರದ ಪ್ರತಿ ಊರಿಲ ಈ ಕ್ಷೇತ್ರಕ್ಕೆ ಬತ್ತದೆ ಆ ದೇವರನ ಪ್ರಸಾದ ಸ್ವೀಕಾರ ಮನ್ಪೊಡು ಒಂದು ಪನ್ಪುನ ಶ್ರೀದೇವರಡ ನಟ್ಟೊಂದು ಮಾತೆರೆಗೆ ಸನ್ಮಂಗಲ ಉಂಟಾವಡು ಎಂದು ಪಂಡದು ಶ್ರೀದೇವರಡ ಕುಡೋರ ನಟ್ಟೊನ್ನ.
ಓಂ ಶ್ರೀ ಪಂಚಲಿಂಗೇಶ್ವರಾಯ ನಮಃ. ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ ಕೊರಿಂಜ ಇಲ್ಲಿ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮ, ಅಂದರೆ ಅಡಿ ದೇವರಿಗೆ ಅಡಿಕೆ ಸಮರ್ಪಣೆ ಅಂತ ಹೇಳುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಈ ಉರುವಾಲು ಗ್ರಾಮದ ಹಾಗೂ ಆಸುಪಾಸಿನ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಈ ಒಂದು ಅಡಿಕೆ ಸಮರ್ಪಣಾ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಅದಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಬಹುಶಃ ನಾವು ಉರುವಾಲು ಗ್ರಾಮದ ಎಲ್ಲ ಭಕ್ತಾದಿಗಳಿಂದ ಸ್ವೀಕರಿಸುವುದಂತೇಳಿ ನಮ್ಮ ಸಮಿತಿಯ ಮುಖಾಂತರ ತಿಳಿಸಿದ್ದೆವು. ಅದೇ ಪ್ರಕಾರ ಇವತ್ತು ಈ ಉರುವಾಲಿನ ಮೂರು ಬೂತಲ್ಲಿ ಮೂರು ಬೂತಿನ ಎಲ್ಲ ಭಕ್ತರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅಂದರೆ ನಾವೆಲ್ಲ ಕಾರಿಂಜ ಬಾಯ್ತಾರ್ ಬೂತಿನವರು, ಮೂರನೇ ಬೂತಿನವರು, ನಮ್ಮಲ್ಲಿಂದಲೂ ಒಂದು ಪಿಕಪ್ಪಿನಷ್ಟು ಅಡಿಕೆಯನ್ನು ನಾವೆಲ್ಲ ಸಂಗ್ರಹಿಸಿ ತಂದಿದ್ದೇವೆ. ಬಹುಶಃ ಇಲ್ಲಿರುವಂಥ ಎಲ್ಲ ಭಕ್ತಾದಿಗಳು ನಮ್ಮ ಸಮಿತಿಯವರು ತುಂಬ ಪ್ರಯತ್ನ ಪಟ್ಟು ಪ್ರತಿ ಮನೆಗಳಿಗೆ ಹೋಗಿ ಇದರ ಆಮಂತ್ರಣವನ್ನು ಕೊಟ್ಟು ಮನೆಯವರನ್ನೆಲ್ಲ ಅವರ ಮನ ಒಲಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗುವ ರೀತಿಯಲ್ಲಿ ಮಾಡಿದ್ದೇವೆ. ಯಾಕೆಂದರೆ ದೇವರ ಕೆಲಸ ಒಳ್ಳೆ ರೀತಿಯಲ್ಲಿ ನಡಿಬೇಕು. ಯಾಕೆಂದರೆ ನಾವೆಲ್ಲ ಆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಭಕ್ತರು. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಿ ಇವತ್ತು ಹೊರೆ ಕಾಣಿಕೆಯನ್ನು ತಂದು, ಹೊರೆ ಕಾಣಿಕೆ ಅಲ್ಲ, ಅಡಿಕೆ ಸಮರ್ಪಣೆಯನ್ನು ಮಾಡಿದ್ದೇವೆ. ಈ ಅಡಿಕೆ ಸಮರ್ಪಣೆ ಕಾರ್ಯಕ್ರಮ ಇವತ್ತು ಇಷ್ಟು ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ಯಾಕೆಂದರೆ ಈಗಾಗಲೇ ಒಂದು ಸುಮಾರು ಹತ್ತು ಕ್ವಿಂಟಲ್ನಷ್ಟು ಅಡಿಕೆ ಇಲ್ಲಿ ಬಂದಿದೆ. ಈ ಒಂದು ಕಾರ್ಯ ಈ ಒಂದು ಅಡಿಕೆ ಸಮರ್ಪಣೆಯ ಮುಖಾಂತರ, ಯಾಕೆಂದರೆ ಬ್ರಹ್ಮ ಕಲಶಕ್ಕೆ ಪೂರಕವಾಗಿ ನಮಗೆ, ಯಾಕೆಂದರೆ ಹಣಕಾಸಿನ ಎಲ್ಲ ವ್ಯವಸ್ಥೆಗಳಿಗೂ ಅನುಕೂಲವಾಗುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೋಸ್ಕರ ಬಹುಶಃ ನಮ್ಮ ಈ ಬೂತಿನಲ್ಲಿ ದಾಸಪ್ಪ ಗೌಡರು ಜೀರ್ಣೋದ್ಧಾರದ ಅಧ್ಯಕ್ಷರಾಗಿ ಇದ್ದಾರೆ. ನಾನು ಹಾಗೆ ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಹಾಗೆ ಇವರು ಬೂತ್ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಯಶವಂತರು ಅಲ್ಲಿಯ ಅಧ್ಯಕ್ಷರ, ಪಂಚಾಯತ್ನ ಅಧ್ಯಕ್ಷರಾಗಿ ನಮ್ಮ ಜೊತೆ ಇದ್ದಾರೆ. ಹಾಗೆ ಸತೀಶರು ನಮ್ಮ ಬೂತ್ ಸಮಿತಿಯ ಕಾರ್ಯದರ್ಶಿಯಾಗಿದ್ದಾರೆ. ಅದೇ ರೀತಿಯಾಗಿ ಆನಂದ ಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಾವಂದರೆ ಪ್ರತಿ ನಮ್ಮ ಬೂತಿನಲ್ಲಿ ಸಾಧಾರಣ ನೂರ ಅರವತ್ತು ಮನೆಗಳಿವೆ. ಈ ನೂರ ಅರವತ್ತು ಮನೆಯನ್ನು ಸಂಪರ್ಕಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗುವ ರೀತಿಯಲ್ಲಿ ನಡೆಸಿಕೊಟ್ಟಿದ್ದೇವೆ. ಯಾಕೆಂದರೆ ಕೆಲವರಿಗೆ ಇವತ್ತು ಬಹುಶಃ ಬರಲಿಕ್ಕೆ ಅನಾನುಕೂಲ ಆದಂಥ ಸ್ವಲ್ಪ ಮನೆಗಳು ಬಾಕಿ ಇವೆ. ಅವರು ನಾಡ್ದು ನಮ್ಮ ಫೆಬ್ರವರಿ ಹದಿನಾರನೇ ತಾರೀಕಿನ ಹೊರೆ ಕಾಣಿಕೆಯಂತೂ ನಾವು ಅಡಿಕೆಯನ್ನು ಸಮರ್ಪಿಸ್ತೇವೆ ಅಂತ ಹೇಳಿದ್ದಾರೆ, ಹೊರೆ ಕಾಣಿಕೆಯನ್ನು ತರ್ತೇವೆ ಅಂತ ಹೇಳಿದ್ದಾರೆ. ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಭಾಗವಹಿಸಲಿಕ್ಕೆ ಅವಕಾಶ ಆಗಿದೆ. ಅದೇ ರೀತಿಯಾಗಿ ಆ ದೇವರು ಇವತ್ತು ಏನು ಸಮರ್ಪಣೆ ಮಾಡಿದ್ದಾರೆ ಅವರಿಗೆಲ್ಲ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಸುಖ ಶಾಂತಿಯನ್ನು ಕೊಡಬೇಕು ಅಂತೇಳಿ ನಾವು ಎಲ್ಲ ಸಮಿತಿಯ ಪರವಾಗಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೂ ಈ ಕಾರ್ಯಕ್ರಮ ಉತ್ತಮವಾಗಿದೆ ಅಂತ ಹೇಳೋದಕ್ಕೆ ನಾವೆಲ್ಲ ತುಂಬ ಸಂತೋಷ ಪಡ್ತೇವೆ ಅಂತೇಳಿ ವಂದನೆಗಳು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.